ಬೇಕು ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಸರ್ಕಾರ ದಲಿತರನ್ನ ಮೂಲ ಗುಂಪು ಮಾಡ್ತಾ ಇದೆ.
ನಾವು ಕಾಯ್ತಾ ಇದ್ದೀವಿ. ಇವಾಗ ಹನ್ನೆರಡು ಗಂಟೆ ಆಗ್ತದೆ. ನಾವು ವಿಧಿ ವಿಧಾನಗಳನ್ನ ಮಾಡಬೇಕು. ಆದ್ರೆ ಇನ್ನು ಒಂದೂವರೆ ಎರಡು ಗಂಟೆ ಇದಂತ ಇದ್ದಾರೆ. ಹಾಗಾಗಿ ನಾವು ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆಯನ್ನ ನಾವು ಕೊಡ್ತೀವಿ. ಇವತ್ತು ನಮಗೆ ಏನಾದ್ರು ಅವಕಾಶ ಏನಾದ್ರು ಕೊಡ್ಲಿಲ್ಲ ಅಂತಾರೆ ನೇರವಾಗಿ ವಿಧಾನಸೌಧಕ್ಕೆ ಕರ್ಕೊಂಡೋಗಿ ಅಲ್ಲಿ ನಮ್ಮ ಏನು ಒಂದು ಹಕ್ಕೊತ್ತಾಯ ಇದೆ ಅದನ್ನ ನಾವು ಪ್ರತಿಭಟನೆ ಮಾಡೋ ಮುಖಾಂತರ ನಮ್ಮ ಒಂದು ಏನು ಹೋರಾಟನ ನಾವು ಮುಂದುವರಿಸ್ತೀವಿ.
ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ.
ಹೌದು, ಚಲವಾದಿ ಮಹಾಸಭಾ.